ಪೂರ್ಣೇಶ್ವರಿ ಆ, ಆ, ಮಾತೆಯಾದಿಯು ನೀನೇ, ಅನಾದಿಯು ನೀನೇ, ನೀನಿಲ್ಲದೆ ನಿಲ್ಲ ನಿನ್ನಿಂದಲೇ ಎಲ್ಲ, ನೀನಿಲ್ಲದೆ ನಿಲ್ಲ ನಿನ್ನಿಂದಲೇ ಎಲ್ಲ. ಸೃಷ್ಟಿಯ ಸ್ಥಿತಿಲಯ ಕಾರಣಿ ನೀನೇ ಶ್ರೀ ಶಂಕರಿ ಅನ್ನಪೂರ್ಣೇಶ್ವರಿ, ಶ್ರೀ ಶಂಕರಿ ಅನ್ನಪೂರ್ಣೇಶ್ವರಿ. ಅರಿಶಿನ ಕುಂಕುಮ ಸಂಪ್ರೀತೆ ಅಗತ್ಯ ಮುನಿ ಸೇವಿತೆ, ಅರಿಶಿನ ಕುಂಕುಮ ಈಶ್ವರಿ ಆಕರ ಕರ ಪಿಡಿದು ಕಾಯೇ ನಿತಾಯೇ, ಆಕರ ಕರ ಪಿಡಿದು ಕಾಯೇ ನಿತಾಯೇ. ಶ್ರೀ ಹರಿ ಸೋದರಿ ಶಿವಕಾಮೇಶ್ವರಿ ಶ್ರೀ ಶಂಕರಿ ಅನ್ನಪೂರ್ಣೇಶ್ವರಿ, ಶ್ರೀ ಶಂಕರಿ ಅನ್ನಪೂರ್ಣೇಶ್ವರಿ. ಶ್ರೀ ಕ್ಷೇತ್ರವರನಾಡ ಜಗೇಶ್ವರಿ ಶುಭಕರಿ ಶ್ರೀ ಶಂಕರಿ ಅನ್ನಪೂರ್ಣೇಶ್ವರಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಿದ್ದರಹಳ್ಳಿ ಇವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಭಾವ ವಿಪಿನ ಸಂಚಾರಿ, ಜನ್ಮ ಜನ್ಮ ಶತಕೋಟಿ ಸಂಸ್ಕಾರ, ಪರಮ ಚರಮ ಸಂಸ್ಕಾರಿ, ಅಂತರತಮ ನೀ ಗುರು ಏ ಆತ್ಮತಮೋಹಾರಿ. ಕುವೆಂಪುರವರ ಪ್ರಾರ್ಥನೆಯ ಈ ಸಾಲುಗಳೊಂದಿಗೆ ಮುಂದಿನ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇವೆ. ಮುಂದಿನ ಕಾರ್ಯಕ್ರಮ ಕುವೆಂಪುರವರು ರಚಿಸಿರುವಂತಹ ನಾಡಗೀತೆ ಹಾಗೂ ರೈತ ಗೀತೆಯನ್ನ ವೇದಿಕೆಯ ಮೇಲೆ ಪ್ರಸ್ತುತಪಡಿಸಲಿದ್ದಾರೆ ಶ್ರೀ ವಿಷ್ಣುವರ್ಧನ್ ಸರ್ ಮತ್ತು ತಂಡದವರಿಂದ.
ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಆ, ಮೈಸೂರು ಯೂನಿವರ್ಸಿಟಿನಲ್ಲಿ ಅವರು ಪ್ರೊಫೆಸರ್ ಆಗಿ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ, ವರ್ಗಾವಣೆಯಾದಂತಹ ಸಂದರ್ಭದಲ್ಲಿ ಅವರನ್ನ ಮೈಸೂರು ವಿಶ್ವವಿದ್ಯಾಲಯದಿಂದ ರೈಲ್ವೆ ಸ್ಟೇಷನ್ನಲ್ಲಿರುವಂತಹ ಒಂದು ಬೋಗಿಗೆ ವಿಶೇಷವಾದ ಅಲಂಕಾರವನ್ನು ಮಾಡಿ ಮೈಸೂರು ವಿಶ್ವವಿದ್ಯಾಲಯದಿಂದ ಆ ಏನು.
अखंड ज्योति जलाओ सबके मन मंदिर में, अखंड ज्योति जलाओ, अखंड ज्योति जलाओ। कोटि सूर्य सम तेज प्रकाश, गुरु तुम हो दिव्य स्वरूप, अखंड ज्योति जलाओ, अखंड ज्योति।
ಒಡಿಶಾ ಪ್ರವಾಸದಲ್ಲಿರುವ ಕಾರಣ ಹಾಸನ ಜಿಲ್ಲೆಯಲ್ಲಿ ಮತ್ತು ತಾಲೂಕುಗಳಲ್ಲಿ ನಡೆಯುತ್ತಿರುವ ಶಿಕ್ಷಕರ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ವೈಯಕ್ತಿಕವಾಗಿ ಹಾಜರಾಗಲು ಸಾಧ್ಯವಾಗುತ್ತಿಲ್ಲವೆಂಬುದನ್ನು ತಿಳಿಸಲು ವಿಷಾದಿಸುತ್ತೇನೆ. ಈ ವಿಶೇಷ ಸಂದರ್ಭದಲ್ಲಿ ನಿಮ್ಮೆಲ್ಲರೊಂದಿಗೆ ಹೃದಯಪೂರ್ವಕವಾಗಿ ಒಂದಾಗಿರುತ್ತೇನೆ. ಶಿಕ್ಷಕರು ಸಮಾಜದ ದೀಪಸ್ತಂಭಗಳು. ಅವರು ವಿದ್ಯಾರ್ಥಿಗಳಿಗೆ ಜ್ಞಾನವನ್ನು ನೀಡುವುದಷ್ಟೇ ಅಲ್ಲದೆ ಮೌಲ್ಯಗಳು, ಶಿಸ್ತಿನ ಬದುಕು ಹಾಗೂ
ಸಾಧ್ಯವಾದರೆ ಈ ಮಕ್ಕಳ ಒಂದು ಜೊತೆಗೆ ನಿಮ್ಮ ಟೈಮನ್ನ ಉಪಯೋಗಿಸಬಹುದು ಅನ್ನೋದೊಂದು ನನ್ನ ಭಾವನೆ ಇದೆ. ಅದರಿಂದ ನಿಮಗೆ ನನ್ನ ಕೃತಜ್ಞತೆಗಳನ್ನು ಹೇಳ್ತಾ, ಸಾಧ್ಯವಾದ ನಿಮ್ಮ ಎಲ್ಲ ಬೀಳ್ಕೊಡುಗೆ ಸಮಾರಂಭದಲ್ಲಿ ನಾನು ಕರೆದ್ರೆ ನಾನು ನಿಮ್ಮ ಬೀಳ್ಕೊಡುಗೆ ಸಮಾರಂಭಕ್ಕೆ ಎಲ್ಲ ಶಾಲೆಗೂ ಬರೋಕ್ಕೆ ನಾನು ರೆಡಿ ಇದ್ದೀನಿ ಅಂತ ಮತ್ತೊಮ್ಮೆ ಹೇಳ್ತಾ, ಇವತ್ತು ಮೌಲ್ಯಾಧಾರಿತ ಶಿಕ್ಷಣ ಬೇಕು ನಿಮಗೆಲ್ಲ. ಶಿವಲಿಂಗೇಗೌಡರಿಗೆ ಶಿಕ್ಷಕ ಶಿಕ್ಷಣ ಪ್ರಿಯರು ಅಂತಾರೆ. ಇವತ್ತು ಮೊರಾರ್ಜಿ ಶಾಲೆಗಳನ್ನ ತಂದು ತಾಲೂಕಲ್ಲಿ ಎಲ್ಲ ತಾಲೂಕಿನ ದಿಕ್ಕುಗಳಲ್ಲೂ ಮೊರಾರ್ಜಿ ಶಾಲೆಗಳನ್ನ ತಂದಿದ್ದಾರೆ. ಯಾಕಂದ್ರೆ ಬಡವ್ರ ಮಕ್ಕಳು ಓದಬೇಕು, ಅವರು ಶಿಕ್ಷಕರಾಗಿ ಬುದ್ಧಿವಂತರಾಗಿ ಈ ದೇಶದ ಒಬ್ಬ ಪ್ರಜೆ ಆಗ್ಬೇಕು ಅಂತ ಇವತ್ತು ತಾಲೂಕಲ್ಲಿ ಐದರಿಂದ ಆರು ಸಾವಿರ ಮಕ್ಕಳು ಮೊರಾರ್ಜಿ ಶಾಲೆಯಲ್ಲಿ ಓದ್ತಾ ಇದ್ದಾವೆ.
ಬಜೆಟ್ನಲ್ಲಿ ಕಾಲು ಭಾಗ ಹಣವನ್ನು ವಿದ್ಯಾಕ್ಷೇತ್ರಕ್ಕೆ ಕೊಡ್ತಕ್ಕಂಥ ವ್ಯವಸ್ಥೆ ಇವತ್ತಿದೆ. ಆದರೆ ಈ ಮಧ್ಯದಲ್ಲಿ ನಮ್ಮ ವಿವಾದಂತ ಸಮಸ್ಯೆ ಅಂದ್ರೆ ಖಾಸಗಿ ವಿದ್ಯಾಕ್ಷೇತ್ರ, ಸರ್ಕಾರಿ ವಿದ್ಯಾಕ್ಷೇತ್ರ, ಇದು ಈ ದೇಶದಲ್ಲಿ ಒಡಕನ್ನ ಉಂಟು ಮಾಡ್ತಾ ಇದೆ. ಇದು ಬಹಳ ಜನ ಚಿಂತನೆ ಮಾಡ್ತಾ ಇಲ್ಲ. ಇದರಿಂದ ಒಂದು ದಿವಸ ಈ ಭಾರತ ದೇಶ ಇಕ್ಕಟ್ಟಿಗೆ ಸಿಲುಕುತ್ತೆ ಅಂತಕ್ಕಂಥ ಮಾತನ್ನು ನಾನು ಇವತ್ತು ಭವಿಷ್ಯದ ರೂಪದಲ್ಲಿ ಹೇಳ್ತೇನೆ. ಯಾಕೆ, ಏನಾಗ್ತಾ ಇದೆ ಈ ವಿದ್ಯಾಕ್ಷೇತ್ರದಲ್ಲಿ? ಓದ್ಬೇಕು ಅನ್ನೋ ಹಂಬಲ ಪ್ರತಿಯೊಬ್ಬ ಹುಟ್ಟಿದ ಮಗುವಿಗೆ ಬರ್ತಾ ಇದೆ. ಓದಿಸ್ಬೇಕು ಅಂತಕ್ಕಂಥ ಛಲ, ಆಟ, ಕೂಲಿ ಮಾಡಾಗ್ಲಿ ನಾನು ಓದಿಸ್ಬೇಕು ಅಂತಕ್ಕಂಥ ಹಠ ಛಲ ಅವರ ತಂದೆ ತಾಯಿಗಳಿಗೆ ಬರ್ತಾ ಇದೆ, ಪೋಷಕ ವರ್ಗಕ್ಕೆ ಬರ್ತಾ ಇದೆ. ಆದರೆ ಈ ಖಾಸಗಿ ರಂಗ ಮತ್ತು ಈ ಸರ್ಕಾರಿ ರಂಗದ ಮಧ್ಯದಲ್ಲಿ ಇವತ್ತು ಏನ್ ಮಾಡಬೇಕು ಅಂತಕ್ಕಂಥದ್ದು ಜನಗಳಿಗೆ ಗೋಚರ ಆಗ್ತಾ ಇಲ್ಲ. ಜನಗಳು ಇಕ್ಕಟ್ಟಲ್ಲಿ ಸಿಲುಕ್ತಾ ಇದ್ದಾರೆ. ಇದಕ್ಕೆ ಏನ್ ಮಾಡಬೇಕು? ಒಂದು ಕಡೆ ಎಲ್ಲೋ ಒಂದು ಕಡೆ ನನಗೆ ಅನ್ಸುತ್ತೆ, ಈ ವಿದ್ಯಾಕ್ಷೇತ್ರ ಉಳ್ಳವರ ಸತ್ತಾಯ್ತಾ, ಹಣವಂತರ ಸತ್ತಾಯ್ತಾ? ಹಣವಂತರ ಮಕ್ಕಳು ಇವತ್ತು ಉನ್ನತ ಮಟ್ಟದಲ್ಲಿ ದೊಡ್ಡ ಶಾಲೆಯಲ್ಲಿ ಓದ್ತಾ ಇರ್ಬೇಕಾದ್ರೆ ಇವತ್ತು ನಮ್ಮ ಸರ್ಕಾರಿ ರಂಗದಲ್ಲಿ ಗ್ರಾಮೀಣ ಪ್ರದೇಶದ ಮಕ್ಕಳು ಹೆಚ್ಚಿಗೆ, ಮತ್ತೆ ಯಾವ ಬಡವರ್ಗ ಇದೆ, ಆರ್ಥಿಕ ಸಂಕಷ್ಟದಲ್ಲಿರ್ತಕ್ಕಂಥ ವರ್ಗಗಳು ಆ ಕಷ್ಟಪಡ್ತಾ ಇರ್ತಕ್ಕಂಥ ರೀತಿಯನ್ನ ನೋಡಿದ್ರೆ ಏನಪ್ಪಾ ಇದು ಎಲ್ಲಿ ಹೋಗಿ ನಿಲ್ಲುತ್ತೆ ಅಂತಕ್ಕಂಥ ಭಾವನೆ ಬರ್ತಾ ಇದೆ. ಬೆಂಗಳೂರಿನಲ್ಲಿ ನನ್ನ ಮೊಮ್ಮಗಳಿಗೆ ನನ್ನ ಮೊಮ್ಮಗಳಿಗೆ ಒಂದು ಸೀಟ್ ಕೊಡ್ಸಕ್ ನನ್ನ ಕೈಲಿ ಆಗ್ಲಿಲ್ಲ, ಸಿಗ್ಲಿಲ್ಲ, ಕೊಡ್ಲಿಲ್ಲ ಅವರು. ಯಾವ ಮಟ್ಟಕ್ಕೆ ಇವತ್ತು ಹೋಗ್ತಾ ಇದೆ ಅಂತ ಅಂದ್ರೆ, ದುಡ್ಡು ಮುಖ್ಯ ಅಲ್ಲ, ಏನೋ ಒಂದು ಭ್ರಮೆ, ಆ ಸ್ಕೂಲಲ್ಲಿ ಓದಿದ್ರೆ ಅದೇನೋ ಆಗ್ತಾರೆ ಮಕ್ಕಳು ಅಂತಕ್ಕಂಥ ಆ ಭ್ರಮೆ ಬಂದ್ಬಿಟ್ಟು ಎಲ್ಲೋ ಒಂದು ಕಡೆ ಈ ಈ ಈ ಒಂದು ವ್ಯವಸ್ಥೆ ಬಹಳ ಅಗರ ಆಗ್ತಾ ಇದೆ. ಇದು ವಿದ್ಯಾಭ್ಯಾಸ ಈ ರೀತಿ ಆಗಬಾರ್ದು. ಅದು ನಗರ ಪ್ರದೇಶದಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆ. ಹಳ್ಳಿಗಾಡಿಗೆ ಬಂದ್ರೆ ನೀವು ನಮ್ಮೂರಿನಲ್ಲಿ ಒಂಬತ್ತು ಮಕ್ಕಳಿದ್ದಾರೆ. ಎಂಟು ಶಾಲೆಗೆ ರೂಮ್ ಕಟ್ಟಿಸ್ಬಿಟ್ಟಿದ್ದು ನಾನು ಎಮ್ ಎಲ್ ಎ ಅಂತ. ಆರು ಶಿಕ್ಷಕರ ಕೊಠಡಿಗಳನ್ನು ಕಟ್ಟಿಸಿದೆ ವಾಸಕ್ಕೆ. ಫಸ್ಟ್ ಕರ್ನಾಟಕ ರಾಜ್ಯದಲ್ಲಿ ಈ ಪದನ ಎತ್ತಿದಂಥವನು ನಾನು. ನೋಡಿ, ಶಿಕ್ಷಕರು ಬರ್ತಾರೆ, ಎಲ್ಲ ಊರಿನಲ್ಲೂ ಶಿಕ್ಷಕರಿಗೆ ಅನುಕೂಲ ಆಗುವಂತ ಕ್ವಾರ್ಟರ್ಸ್ಗಳಿರಲ್ಲ. ನಮ್ಮೂರಿಂದ ಐದು ಕಿಲೋಮೀಟರ್ ಆಗುತ್ತೆ ಗಣಸಿ ಹ್ಯಾಂಡ್ ಪೋಸ್ಟು, ಆರು ಕಿಲೋಮೀಟ್ರು. ಅಲ್ಲಿಂದ ಅವರು ಅರಸೀಕೆರೆಯಿಂದಲೂ ಹಾಸನದಿಂದಲೂ ಬರಬೇಕಾದ್ರೆ ಏನ್ ಮಾಡ್ತಾರೆ, ಅವ್ರಿಗೆ ಕ್ವಾರ್ಟರ್ಸ್ ಮಂಜೂರಾದ್ರೆ ಅವರು ಅಲ್ಲೇ ಉಳ್ಕೋತಾರೆ. ರಾತ್ರಿ ಮತ್ತು ಮಕ್ಕಳಿಗೆ ಮತ್ತೆ ಟ್ಯೂಷನ್ ಮಾಡ್ತಾರೆ. ಆಗ ಮಕ್ಕಳು ಉನ್ನತವಾಗಿ ಬೆಳೀತಾರೆ. ನೀವು ಕ್ವಾರ್ಟರ್ಸ್ ಅನ್ನು ಕೊಡಬೇಕು ಅಂತೇಳಿ ಕೇಳಿದೆ ನಾನು ಎರಡ್ ಸಾವಿರದ ಎಂಟರಲ್ಲಿ. ಫಸ್ಟ್ ಹೋದಾಗ ಎರಡನೇ ಭಾಷಣ ಅದೇ, ಎರಡನೇ.
ಪ್ರಗತಿಶೀಲ ಪ್ರೌಢಶಾಲಾ ಎಸ್ ದಿಗ್ಗೇನಹಳ್ಳಿ, ವಾಸುದೇವ ಎಂ ಕೆ ಉಪ ಪ್ರಾಂಶುಪಾಲರು, ಸರ್ಕಾರಿ ಪದವಿ ಪೂರ್ವ ಕಾಲೇಜ್, ನಾಗರಾಜಪ್ಪ ಎನ್ ಕೆ ಮುಖ್ಯ ಶಿಕ್ಷಕರು, ಸಿದ್ದೇಶ್ವರ.
ಮನವಿ. ಅವರಿಗೆ ಸಂಬಂಧಪಟ್ಟಂತ ಪೋಷಕರು, ಫ್ಯಾಮಿಲಿ ಯಾರಾದರೂ ಇದ್ರೆ ಈ ಒಂದು ಫೋಟೋ ಸೆಷನ್ ಅಲ್ಲಿ ಭಾಗವಹಿಸಿ ಈ ಒಂದು ಪ್ರಶಸ್ತಿಗೆ ಭಾಗ.
ಹೇಳ್ತಾ ಇದ್ದಾರೆ ಹಾಲಪ್ಪನವರು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಕಾರ್ಯದರ್ಶಿಗಳು.
ಸನ್ಮಾನಿತರು ಬಂದು ವೇದಿಕೆ ಮೇಲೆ ಸನ್ಮಾನವನ್ನು ಸ್ವೀಕರಿಸಬೇಕಂತ ಕೇಳ್ಕೊಳ್ತೀನಿ. ಅಶೋಕ್.
ಶಿಕ್ಷಕರು L P S Raviharapura, Shrimati Manjula G S ಸಹ ಶಿಕ್ಷಕರು L P S Dasanahalli Amnatti, Shri Shivakumar E D ಸಹ ಶಿಕ್ಷಕರು L P S Kalkere, Satish H S ಸಹ ಶಿಕ್ಷಕರು ಎಚ್ ಪಿ ಎಸ್ ಕಲ್ಗುಂಡಿ. ಇಷ್ಟು ಶಿಕ್ಷಕರು.
ಅರಸೀಕೆರೆ ಇವರಿಂದ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನ ಪ್ರಕಟಿಸುತ್ತಾರೆ. ಮೊದಲಿಗೆ ಶ್ರೀ ಮರುಳಪ್ಪ, ಮುಖ್ಯ ಶಿಕ್ಷಕರು, ಜಿಎಚ್ಪಿಎಸ್ ಕಣ್ಕಟ್ಟೆ. ಶ್ರೀ ಮರುಳಪ್ಪ, ಮುಖ್ಯ ಶಿಕ್ಷಕರು, ಜಿಎಚ್ಪಿಎಸ್ ಕಣ್ಕಟ್ಟೆ ಹೋಬಳಿಯಿಂದ ಉತ್ತಮ ಶಿಕ್ಷಕ.
ಈ ಒಂದು ಡಾಕ್ಟರ್ ಸರ್ವಪಲ್ಲಿ ಅವರ ಆಚರಣಾ ದಿನಾಚರಣೆಯನ್ನು ತುಂಬ ಉತ್- ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸುತ್ತೀರಿ. ನಾನು ನಿವೃತ್ತ ನೌಕರರ ಸಂಘದ ಅಧ್ಯಕ್ಷ. ನಮ್ಮ ಸಂಘದ ಕಾರ್ಯಕ್ರಮ ನಡೀತಾ ಇರುತ್ತೆ. ತಾವು ಹತ್ತನೇ ತಾರೀಕು ನಿಮ್ಮ ಸ್ನೇಹಿತರೊಡನೆ ಆಗಮಿಸಬೇಕಾಗಿ.
Ready sir, ready. Okay sir.